One peg with Jeevan channel subscribe ಮಾಡಿ.
ಸೊ ಈ ಅಕ್ಕ ಪ್ರೆಗ್ನೆಂಟ್ ಆಗಿರ್ತಾರೆ. ಮತ್ತೆ ದಟ್ಟವಾದ ಕಾಡೊಳಗೆ ಹೋಗಿ ಡೆಲಿವರಿ ಕೂಡ ಆಗುತ್ತೆ. ಸ್ವಲ್ಪ ಸಮಯದ ನಂತರ ಅಕ್ಕ ಫೈನಲಿ ಜನ್ಮ ಕೊಡ್ತಾರೆ ಮಗುವಿಗ.
No way.
ಅಕ್ಕ ಜನ್ಮ ಕೊಡ್ತಾರೆ ವಾಟರ್ ಮೆಲನ್ಗೆ. ಇಷ್ಟೆಲ್ಲ ಗೈಸ್, ಈಗಷ್ಟೇ ಹೊಟ್ಟೆಯಿಂದ ಹೊರಬಂದ ವಾಟರ್ ಮೆಲನ್ ಒಂದು ಮಗುವಿಗೆ ಜನ್ಮ ಕೊಡುತ್ತೆ. ಇಷ್ಟೆಲ್ಲ ಆಗ್ಲಿಕ್ಕೆ ಕಾರಣ ಏನು ಗೊತ್ತಾ? ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಇವರ ಹೊಟ್ಟೆಯಿಂದ ವಾಟರ್ ಮೆಲನ್ ಬರ್ಲಿಕ್ಕೆ ಕಾರಣ ಇವರು ಒಂಬತ್ತು ತಿಂಗಳು ಮುಂಚೆ ತಿಂದಿರುವ ವಾಟರ್ ಮೆಲನ್. ಸೊ ಒಂಬತ್ತು ತಿಂಗಳು ಮುಂಚೆ ವಾಟರ್ ಮೆಲನ್ ತಿಂದಿರ್ತಾರೆ. ಒಂಬತ್ತು ತಿಂಗಳಾದ ನಂತರ ದೊಡ್ಡ ವಾಟರ್ ಮೆಲನ್ ಹೊಟ್ಟೆಯಿಂದ ಹೊರಗೆ ಬರುತ್ತೆ. ಇದನ್ನೆಲ್ಲ ಪಾಪ ಡಾಕ್ಟರ್ಸ್ನವರು ನೋಡಿದ್ರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅಲ್ಲ, ನಂಗೊಂದು ಅರ್ಥ ಆಗ್ಲಿಲ್ಲ. ಒಂಬತ್ತು ತಿಂಗಳು ಮುಂಚೆ ಕಚ್ಚಿ ಕಚ್ಚಿ ತಿಂದಿರುವ ವಾಟರ್ ಮೆಲನ್ ಒಂಬತ್ತು ತಿಂಗಳಾದ ನಂತರ ಫ್ರೆಶ್ ಆಗಿ ಚೂರು ಡ್ಯಾಮೇಜ್ ಆಗದೆ ಹೊರಗೆ ಬರುತ್ತೆ.
ಅಯ್ಯೋ ದೇವ್ರೆ!
ಮೇ ಬಿ ವಾಟರ್ ಮೆಲನ್ ತಿನ್ನುವಾಗ ಬೀಜ ಹೊಟ್ಟೆ ಒಳಗೆ ಹೋಗಿ ಆ ಬೀಜ ಬಳ್ಳಿಯಾಗಿ ಆ ಬಳ್ಳಿಯಿಂದ ವಾಟರ್ ಮೆಲನ್ ಬಂದಿರಬೇಕು. ಆದರೂ ಕಲ್ಲಂಗಡಿ ಒಳಗೆ ಮಗುವಿಗೆ ಬಂತು. ಅಲ್ಲ, ಈ ಅಕ್ಕ ವಾಟರ್ ಮೆಲನ್ಗೆ ಜನ್ಮ ಕೊಡ್ತಾರೆ, ವಾಟರ್ ಮೆಲನ್ ಮಗುವಿಗೆ ಜನ್ಮ ಕೊಡುತ್ತೆ.
ಟುಸ್ನಲ್ ಟುಸ್ಟು ಟುಸ್ನಲ್ ಟುಸ್ಟು.
ಈ ಅಕ್ಕನಿಗೆ ಡೈರೆಕ್ಟಾಗಿ ಮಗುವಿಗೆ ಜನ್ಮ ಕೊಡ್ಬೋದಿತ್ತು, <laughs> ಆದ್ರೆ ಏನ್ ಮಾಡುದು, ಸೀರಿಯಲ್.
Point.
So ಈ ಸೀನಲ್ಲಿ ಹೀರೋ ಹೀರೋಯಿನ್ ಆ್ಯಂಡ್ ವಿಲನ್ ಗಾಲಿಪಟ ಬಿಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತಾದ ನಂತರ ವಿಲನ್ ಅಕ್ಕ ಹೀರೋನ ಗಾಲಿಪಟನ ಕಟ್ ಮಾಡ್ತಾರೆ ಆ್ಯಂಡ್ ಹೀರೋ ಮನೆ ಮೇಲಿಂದ ಕೆಳಗೆ ಬೀಳ್ತಾರೆ. ಇದನ್ನು ನೋಡಿದ ಹೀರೋಯಿನ್ ಮಂಗತರ ಜಂಪ್ ಮಾಡಿ ಗಾಲಿಪಟನ ಹಿಡಿದು ಹೀರೋನ ಬಚಾವ್ ಮಾಡ್ತಾರೆ. ಗಂಡ ಹೆಂಡತಿಗೆ ಕೇಳ್ತಾನೆ, ಯಾಕೆ ನನ್ನ ಹಿಂದೆ ಹಾರಿದೆ ಅಂತ. ಅದಕ್ಕೆ ಹೆಂಡತಿ ಹೇಳ್ತಾರೆ, ನಿಮ್ಮ ಜೀವ ಉಳಿಸಲು ನನ್ನ ಪ್ರಾಣ ಕೊಡ್ಲಿಕ್ಕೂ ರೆಡಿ.
ನಮಗೆ ಇಂಡಿಯನ್ ಸೆಂಟಿಮೆಂಟ್ ಬೇರೆ ಯಾವ ಕಂಟ್ರಿಲೂ ಇಲ್ಲ ಕಣಯ್ಯ.
ಅಲ್ಲ ಗುರು, ಇಷ್ಟು ಚಿಕ್ಕ ಇದ್ದ ಗಾಲಿಪಟ ಸಡನ್ ಆಗಿ ಇಷ್ಟು ದೊಡ್ಡದಾಗುತ್ತೆ. ಅಷ್ಟೇ ಅಲ್ಲ, ಈ ಗಾಲಿಪಟದಲ್ಲಿ ಸ್ಟೀಲ್ ರಾಡ್ ಕೂಡ ಇದೆ, ಅದನ್ನು ಕೂಡ ಹಗ್ಗದಿಂದ ಕಟ್ಟಿದ್ದಾರೆ. ಅಲ್ಲ, ಇಲ್ಲಿ ನಾವು ಇಡಿಸುಡಿ ಕಡ್ಡಿಯಿಂದ ಮಾಡಿದ ಗಾಲಿಪಟನೆ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದ್ರೂ ಸರಿಯಾಗಿ ಹಾರಲ್ಲ, ಅಂಥದ್ರಲ್ಲಿ ಸ್ಟೀಲ್ ರಾಡ್ ಇಂದ ಮಾಡಿದ ಗಾಲಿಪಟ ಇಷ್ಟು ದೂರ ಹಾರ್ತಿದೆ. ಆ ಗಾಲಿಪಟ ಜೊತೆ ಇವರಿಬ್ರು ದಂಡಪಿಂಡಗಳು ಕೂಡ ಇದ್ದಾರೆ.
ಅಯ್ಯೋ ದೇವ್ರೆ!
ಅಂಡ್ ಮಾನವನಿಂದ ಮಂಗಾದವರು ಗಾಲಿಪಟನ ಎಳಿಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ಅದು ಕೂಡ ಈ ಹಗ್ಗದಿಂದ. <laughs> ಅಯ್ಯೋ ದೇವ್ರೆ, ಏನ್ ಗುರು ಇದೆಲ್ಲ! ಇಂಥ ಸೀರಿಯಲ್ಸ್ನ ಜನರು ಈಗ ಕೂಡ ನೋಡ್ತಾರಲ್ವಾ?
ಅಯ್ಯಯ್ಯಯ್ಯೋ.
ಹೇಗೆ ಗೈಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ವಾಟ್ಸಪ್ ಗ್ರೂಪಲ್ಲೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ ಇಂಥ ವಿಚಿತ್ರ ಸೀರಿಯಲ್ಸ್ ಎಲ್ಲ ಇದೆ ಅಂತ. ಸೊ ನಿಮ್ಮ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸಿಗುವ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ keep watching one peg with Jeevan. Thank you.